ಯಾವುದೋ ರಾಷ್ಟ್ರೀಯ ಪಕ್ಷಗಳ ಗುಲಾಮಗಿರಿಯಲ್ಲಿ ಸಿಗಾಕೊಳ್ಳದೆ, ಯಾವುದೋ ರಾಷ್ಟ್ರೀಯ ಪಕ್ಷಗಳ ಗುಲಾಮಗಿರಿಯಲ್ಲಿ ನೀವು ಕಾಲ ಕಳೆಯದೆ, ನಾಡಿಗಾಗಿ, ನುಡಿಗಾಗಿ, ನೆಲಜಲಗಳ ರಕ್ಷಣೆಗಾಗಿ ನಿರಂತರವಾಗಿ ಏನು ಇಪ್ಪತ್ತಾರು ವರ್ಷದಿಂದ ಕರವೇ ಕೆಲಸ ಮಾಡ್ತಾ ಇದೆ ಕರ್ನಾಟಕ ರಕ್ಷಣಾ ವೇದಿಕೆ, ಅದರ ಜೊತೆಯಲ್ಲೇ ಕೈ ಜೋಡಿಸಿದ್ದೆ ಆದ್ರೆ ನಿಮ್ಮ ಜಿಲ್ಲೆಯ ಸಮಸ್ಯೆಗಳಿಗೆ ಆದಷ್ಟು ಬೇಗ ಪರಿಹಾರ ಸಿಗುತ್ತೆ ಅನ್ನುವ ನಂಬಿಕೆ ನಂದು. ಹಾಗಾಗಿ ಈ ಭಾಗದ ಕನ್ನಡಿಗರು, ಯುವಕರು, ಮಹಿಳೆಯರು ಹೆಚ್ಚು ಹೆಚ್ಚು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರುವ ಮುಖಾಂತರ ನಾಡಿನ ಸಮಸ್ಯೆಗಳು ಎದುರಾದಾಗ, ಜಿಲ್ಲೆಯ ಸಮಸ್ಯೆಗಳು ಎದುರಾದಾಗ ಜೊತೆಯಲ್ಲಿ ಗಟ್ಟಿಯಾಗಿ ನಿಲ್ಲುವಂತ ಕೆಲಸ ಆಗ್ಲಿ ಅನ್ನೋ ಮಾತನ್ನ ಹೇಳ್ತಾ, ಹಾಗೆ ಇವತ್ತು ಜಿಲ್ಲಾ ಮಟ್ಟದ ಒಂದು ಸಭೆ ಇವತ್ತು ಜೆ ಎಚ್ ಪಾಟೀಲ್ ಸಭಾಂಗಣದಲ್ಲಿ ನಡೀತಾ ಇದೆ. ಹಾಗಾಗಿ ಅಲ್ಲೂ ಸಹ ಅನೇಕ ಚರ್ಚೆಗಳನ್ನ ನಾನು ಮಾಡ್ತೀನಿ. ಇಲ್ಲಿಯ ಸಮಸ್ಯೆಗಳ ಅರಿವು ಮೂಡಿಸುವಂತ ಕೆಲಸ ನಮ್ಮ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಮಾಡ್ಲಿ ಅಂತ ಹೇಳ್ತಾ, ಇನ್ನ ಯಾವುದೇ ಚಾಮರಾಜನಗರದ ಸಮಸ್ಯೆಗಳಿಗೆ ಕರವೇ ಸರ್ಕಾರದ ಜೊತೆಯಲ್ಲಿ ನಿರಂತರವಾಗಿ ಮಾತುಕತೆ ನಡೆಸುತ್ತೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶರಣು.
ಸರ್, ಕನ್ನಡ ಸಾರಿಗೆ ಮುಕ್ತಾಯ ಇಷ್ಟೊತ್ತಿಗೆ.